ನಮಸ್ಕಾರ ಸ್ನೇಹಿತರೆ, ಬನ್ನಿ ಇವತ್ತಿನ ಸುದ್ದಿ ಸಮಾಚಾರ ಏನು ಅಂತ ತಿಳ್ಕೊಳ್ಳೋಣ. ಅದಕ್ಕಿಂತ ಮೊದಲು ನಮ್ಮ ಸಿಎಂ ನ್ಯೂಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅತಿ ಹೆಚ್ಚು ವಿಡಿಯೋವನ್ನ ಶೇರ್ ಮಾಡಿ. ಇದರಿಂದ ಬೇರೆಯವರಿಗೂ ಕೂಡ ಮಾಹಿತಿ ತಿಳಿಯುತ್ತದೆ. ಮೂಡಾ ಸೈಟು ಹಗರಣದಲ್ಲಿ ಸಿಎಂ ಸಿದ್ದರಾಮಯ್ಯಗೆ ಸಂಕಷ್ಟ ಎದುರಾಗಿದೆ. ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಅನುಮತಿ ನೀಡಿದ್ದೇ ಇದಕ್ಕೆ ಮುಖ್ಯ ಕಾರಣವಾಗಿದೆ. ಪ್ರಾಸಿಕ್ಯೂಷನ್ ಪ್ರಶ್ನಿಸಿ ಸಿಎಂ ಸಿದ್ದರಾಮಯ್ಯರವರು ಸೋಮವಾರದಿಂದ ಕಾನೂನು ಹೋರಾಟವನ್ನು ನಡೆಸಲಿದ್ದಾರೆ. ರಾಜ್ಯಾದ್ಯಂತ ಗವರ್ನರ್ ನಡೆಯ ವಿರುದ್ಧ ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಕೆ ಶಿವಕುಮಾರ್ ಹಾಗೂ ರಾಜ್ಯಾದ್ಯಂತ ಕಾಂಗ್ರೆಸ್ ಪಕ್ಷ, ಅಹಿಂದ ಸಂಘಟನೆ ಹಾಗೂ ಅಹಿಂದ ಜನರು, ಸಿದ್ದರಾಮಯ್ಯನವರ ಲಕ್ಷಾಂತರ ಕೋಟ್ಯಾಂತರ ಅಭಿಮಾನಿಗಳು ಪ್ರತಿಭಟಿಸುತ್ತಿದ್ದಾರೆ. ರಾಜ್ಯಾದ್ಯಂತ ಪ್ರಧಾನಿ ನರೇಂದ್ರ ಮೋದಿ, ಗೃಹ ಸಚಿವ ಅಮಿತ್ ಶಾ, ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಹಾಗೂ ರಾಜ್ಯಪಾಲ ತಾವರ್ ಚಂದ್ ಗೆಹ್ಲೋಟ್ ಅವರ ಪ್ರತಿಕೃತಿಯನ್ನು ದಹಿಸಿ ತಮ್ಮ ಆಕ್ರೋಶವನ್ನ, ಸಿಟ್ಟನ್ನ ಹೊರಹಾಕ್ತಾ ಇದ್ದಾರೆ. ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರ ತಾಲೂಕು ಅಜ್ಜಂಪುರದಲ್ಲಿ ಭಾನುವಾರ ಶಾಸಕರು ಹಾಗೂ ಸಿದ್ದರಾಮಯ್ಯನವರ ಅಪಾರ ಅಭಿಮಾನಿಗಳ ಜೊತೆ ಪಟ್ಟಣದ ಗಾಂಧಿ ವೃತ್ತದಿಂದ ಪೇಟೆ ಬೀದಿ, ಶ್ರೀರಾಮ ರಸ್ತೆ ಹಾಗೂ ಮುಖ್ಯ ರಸ್ತೆಗಳಲ್ಲಿ ಪ್ರತಿಭಟನಾ ಮೆರವಣಿಗೆ ಮಾಡಲಾಯಿತು.
ಒಂದು ನಿಮಿಷ ವೆಹಿಕಲ್ ವೆಹಿಕಲ್ ಮಾಡಿ ಬ್ಯಾನರ್ ಸೆಂಟ್ರಿ ತರಪ್ಪ, ಬ್ಯಾನರ್ ದಯಮಾಡಿ ಬ್ಯಾನರ್ ದಯಮಾಡಿ ಸೆಂಟ್ರಿ ತಗೊಂಬರ್ರಿ ಬ್ಯಾನರ್. ಸರ್ಕಾರದ ನಡೆ ಬಗ್ಗೆ ಹಾಗೂ ಈ ಒಂದು ಕುತಂತ್ರವನ್ನು ನಡೆಸಿ ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಂದ ಒಂದು ಅರ್ಜಿಯನ್ನು ಪಡೆದು.
ಬಳಕೆ ಬಳಕೆ ಮಾಡ್ಕ ದುರ್ಬಳಕೆ ಮಾಡ್ಕೊಂತದೆ ಅನ್ನೋದ್ರ ಬಗ್ಗೆ ನಾವು ಎಲ್ಲರೂ ಯೋಚನೆ ಮಾಡ್ಬೇಕು. ಯಾಕಂದ್ರೆ ಪ್ರತಿಯೊಬ್ಬರ ಮನೆಯಲ್ಲಿ ಟಿವಿ ಇದೆ, ಮಾಧ್ಯಮದ ಮುಖಾಂತರ ಪ್ರತಿಯೊಂದು ವಿಚಾರನೂ ಗೊತ್ತಾಗ್ತಾ ಇದೆ. ಏನು ಅಹಿಂದ ನಾಯಕನನ್ನ ತುಳಿದು ಬಿಟ್ರೆ ನಾವು ಇಲ್ಲಿ ಸರ್ಕಾರನ ರಚನೆ ಮಾಡಬಹುದು, ಅವರಿಂದ ಮಾತ್ರ ಯಾವುದೇ ಕಾರಣಕ್ಕೂ ನಾವು ಸರ್ಕಾರ ರಚನೆ ಮಾಡಲ್ಲ ಅನ್ನೋದನ್ನ ಮನಗಂಡು ಕೇಂದ್ರ ಸರ್ಕಾರದವರು ಈ ಒಂದು ಕುತಂತ್ರವನ್ನ ಮಾಡಿ ಈ ದಿನ ತಾವರ್ ಚಂದ್ ಗೆಹ್ಲೋಟ್ ರವರ ಮುಖಾಂತರ ರಾಜ್ಯಪಾಲರ ಮುಖಾಂತರ ಸಿದ್ದರಾಮಯ್ಯನವರಿಗೆ ತೊಂದರೆ ಕೊಡಬೇಕು.
ಮಾನವ ಸರಪಳಿಯನ್ನು ನಿರ್ಮಿಸಿ ಕೆಲಕಾಲ ಹೆದ್ದಾರಿಯನ್ನು ತಡೆದು ಜನರು ಆಕ್ರೋಶವನ್ನ ವ್ಯಕ್ತಪಡಿಸಿದರು.
ಅಮಿತ್ ಶಾ ಮತ್ತು ಮೋದಿ ಸರ್ಕಾರ ಇವತ್ತು ಸಿದ್ದರಾಮಯ್ಯನವರ ವಿರುದ್ಧ ಷಡ್ಯಂತ್ರವನ್ನು ಹೂಡಿದ್ದಾರೆ.
ಈ ಸಂದರ್ಭದಲ್ಲಿ ಕೆಪಿಸಿಸಿ ಸದಸ್ಯರು ಆದ ಜಿ ನಟರಾಜ್ ಅವರು ಮಾತನಾಡುತ್ತಿರುವುದು.
ಹಾಗಾಗಿ ಅವ್ರ ವಿರುದ್ಧವಾಗಿ ಇವತ್ತು ಪ್ರತಿಭಟನೆಯನ್ನು ನಾವು ಮಾಡ್ತಾ ಇದ್ದೀವಿ. ಹಾಗಾಗಿ ಇವತ್ತೇನು ರಾಜ್ಯ ಸರ್ಕಾರದಲ್ಲಿ ಇವತ್ತೇನು ಸಿಎಂ ಸಿದ್ದರಾಮಯ್ಯನವರು ಮೂಡ ಹಗರಣದಲ್ಲಿ ಸಿಗಾಕೊಂಡಿದ್ದಾರೆ ಅಂತ ಏನು ಹೇಳ್ತಾ ಇದ್ದಾರೆ, ಅದು ಹಗರಣದಲ್ಲಿ ಯಾವುದೇ ಕಾರಣಕ್ಕಾಗಿ ಅವರು ಭಾಗಿಯಾಗಿಲ್ಲ. ಇದು ಸ್ಪಷ್ಟವಾಗಿ ಎಲ್ಲರೂ ತಿಳ್ಕೋಬೇಕು. ಅವರೇ ಅವರ ಅಧಿಕಾರ ಅಲ್ಲಿ ಯಾವುದೇ ಸಿಕ್ಕಿಲ್ಲ, ಅವಧಿನಲ್ಲಿ ಇದ್ದಾರೆ. ಹಾಗಾಗಿ ಮಾನ್ಯ ರಾಜ್ಯ ಘನತೆಯುಕ್ತ ರಾಜ್ಯಪಾಲರಿಗೆ ಎಲ್ಲರೂ ಗೌರವ ಇದೆ ಇಡೀ ರಾಜ್ಯದಲ್ಲಿ. ಹಾಗಾಗಿ ಅವ್ರು ಯಾವ ರೀತಿ ನಡ್ಕೊಳ್ತಾ ಇದ್ದಾರೆ ಅಂತ ಹೇಳಿ ಅವ್ರು ಅರ್ಥ ಮಾಡ್ಕೋಬೇಕಾಗಿದೆ. ಬಂಧುಗಳೇ, ಇವತ್ತು ಸಿದ್ದರಾಮಯ್ಯನವರಂತ ಕಳಂಕಿತ ಒಂದು ಕಪ್ಪು ಚುಕ್ಕಿ ಇಲ್ಲದಲ್ಲೇ ಆಡಳಿತ ಮಾಡುವಂತ ಅವ್ರನ್ನ ಇವತ್ತು ಅವ್ರನ್ನ ಕಡೆಗಣಿಸ್ಬೇಕು, ಆ ಅಧಿಕಾರದಿಂದ ಹತ್ತಿಕ್ಬೇಕು ಅಂತ ಹೇಳ್ಬಿಟ್ಟು ಇವತ್ತು ಇಷ್ಟೆಲ್ಲ ಹುನ್ನಾರವನ್ನ ಮಾಡ್ತಾ ಇದ್ದಾರೆ. ರಾಜ್ಯ ಎದ್ದು ಉರಿತಾ ಇದೆ. ಇವತ್ತೆಲ್ಲ ನಾಳೆ ರಾಜ್ಯ ಮಟ್ಟ, ಜಿಲ್ಲಾ ಮಟ್ಟದಲ್ಲಿ ಬಂಧುಗಳು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದೀವಿ. ಹಾಗಾಗಿ ಇಡೀ ರಾಜ್ಯದಲ್ಲಿ ಯಾಕೆಂತಂದ್ರೆ ಯಾವುದೇ ಕಪ್ಪು ಚುಕ್ಕಿ ಇಲ್ಲದೆ ಕಳಂಕಿತ ರಹಿತವಾಗಿ ಅಧಿಕಾರ ಮಾಡ್ತಿರುವಂತ ಸಿದ್ದರಾಮಯ್ಯನವ್ರನ್ನ.
ಹಿಂದೆ ಈ ಒಂದು ಏನು ಕುಮಾರಸ್ವಾಮಿ ಅವರು ಎಕರೆಗಟ್ಟಲೆ ಜಮೀನು ತಗೊಂಡಿದ್ದಾರೆ.
ಸರ್ಕಾರವನ್ನು ಅಸ್ಥಿರಗೊಳಿಸಲು ಬಿಜೆಪಿ ಹುನ್ನಾರ ಮಾಡುತ್ತಿದೆ.
ಅವ್ರ ಸುಮಾರು ಅವ್ರ ಫ್ಯಾಮಿಲಿಲಿ ಎಪ್ಪತ್ತು ಜನಕ್ಕೆ, ಅವ್ರ ಹೆಂಡತಿಯವರು, ಅವ್ರ ಮಕ್ಕಳು, ಅವ್ರ ತಮ್ಮಂದಿರು ಒಂದು ಎಪ್ಪತ್ತು ಜನಕ್ಕೆ ಮುಡಾದಲ್ಲಿ ಸೈಟ್ ಕೊಟ್ಟಿದ್ದಾರೆ.
ಇದಕ್ಕೆ ಮುಖ್ಯವಾಗಿ ನೇರವಾಗಿ ಮೋದಿಯವರೇ ಕಾರಣ ಎಂದು ಅಜ್ಜಂಪುರ ತರೀಕೆರೆ ಶಾಸಕರಾದ ಜಿ ಎಸ್ ಶ್ರೀನಿವಾಸ್ ರವರು ಮಾತನಾಡುತ್ತಿರುವುದು.
ಎಪ್ಪತ್ತು ಜನಕ್ಕೆ ಕೊಟ್ಟಿದ್ದಾರೆ ಅವ್ರ ಸೈಟ್. ಅದನ್ನ ಯಾರು ಕಂಪ್ಲೇಂಟ್ ಮಾಡಿದ್ರು? ಹಿಂದೆ ಬಿಜೆಪಿ ಸರ್ಕಾರದವರೇ ಒಂದು ಬಿ ಪೇಪರ್ ನಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ರು, ಇಂತಿಂತರಿಗೆ ಅಂಕಿ ಅಂಶ, ಇವ್ರಿಗೆ ಇಷ್ಟು ಎಕರೆ, ಇವ್ರಿಗೆ ಇಷ್ಟು ಗುಂಟೆ, ಇವ್ರಿಗೆ ಅಂತ ಹೇಳ್ಬಿಟ್ಟು. ಇಲ್ಲಿ ಅದನ್ನ ತನಿಖೆ ಮಾಡಕ್ ತಯಾರಿಲ್ಲ. ಇವ್ರು ಐದು ಸಾವಿರ ಎಕರೆ ಅಷ್ಟು ಇದನ್ನ ಜಮೀನನ್ನ, ಏನು ಮೈನಿಂಗ್ ಜಮೀನನ್ನ ಗುತ್ತಿಗೆ ಕೊಟ್ರು ಇಲ್ಲಿಗಲ್ ಆಗಿ. ಈ ಐನೂರ ಐವತ್ತು ಎಕರೆನ ಇವರು ಗುತ್ತಿಗೆ ಕೊಟ್ರು. ಅದನ್ನ ಪ್ರಾಸಿಕ್ಯೂಷನ್ ಮಾಡ್ಬೇಕು ಅಂತೇಳಿ ಅವತ್ತು ಏನ ಏನು ಲೋಕಾಯುಕ್ತರು ಮತ್ತು ಇವರು ಕೇಳಿದ್ರೆ ಅದಕ್ಕೆ ನಮ್ಮ ಕೊಡ್ಲಿಲ್ಲ, ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ಲಿಲ್ಲ. ನಿರಾಣಿ ಅವರು ಕೇಳಿ ಅವರು ಅವ್ರದ್ದು ಮಾಡಿದಂತ ಹಗರ ಹಗರಣದ ಬಗ್ಗೆ ಪ್ರಾಸಿಕ್ಯೂಷನ್ ಕೊಡಬೇಕು ಅಂತ ಪೊಲೀಸರು ಕೇಳಿದ್ರು ಕೂಡ ಕೊಡ್ಲಿಲ್ಲ ಬಿಜೆಪಿ. ಏನು ನಮ್ಮ ಕೇಂದ್ರ ಸರ್ಕಾರದ ಆ ಏನ್ ಗವರ್ನರ್ ಇದ್ದಾರೆ ಅವ್ರುಗಳು. ಇದೇ ರೀತಿ ಸಿದ್ದರಾಮಯ್ಯವ್ರದ್ದು ಹಗರಣನೇ ಅಲ್ಲ, ಅವರು ಮೂರುವರೆ ಎಕರೆ ಕೊಟ್ಟಿರ್ತಕ್ಕಂಥ ಜಮೀನು ಅವ್ರ ಹೆಂಡತಿಗೆ, ಅದು ಅವ್ರದ್ದು ಸಿದ್ದರಾಮಯ್ಯ ಅಲ್ಲ, ಅವ್ರ ಹೆಂಡತಿಗೆ ಅವ್ರ ತಮ್ಮ ಕೊಟ್ಟಿರ್ತಕ್ಕಂಥ ಜಮೀನನ್ನು ಅಕ್ವೈರ್ ಮಾಡಿರ್ಲಿಲ್ಲ. ಅಕ್ವೈರ್ ಮಾಡಿದ ಲೇಔಟ್ ಮಾಡಿದ್ರು, ಮೀಟಿಂಗ್ ಮಾಡಿ ಐವತ್ತು ಇಂಟು ಐವತ್ತು ಜನನ ಜಯನಗರದಲ್ಲಿ ಕೊಟ್ಟಿದ್ದಾರೆ. ಅದೇ ರೀತಿ ಸಾಮಾನ್ಯ ಜನರಿಗೆ ಒಂದು ಐವತ್ತು ಅರವತ್ತು ಜನಕ್ಕೆ ಅದೇ ಜಾಗದಲ್ಲಿ ಜಯನಗರದಲ್ಲೇ ಮೂಡಾದವರು ಕೊಟ್ಟಿದ್ದಾರೆ. ಅವಾಗ ನಮ್ಮ ಸರ್ಕಾರ ಇರಲಿಲ್ಲ.
ನಮ್ಮ ಏನ್ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ರು, ದಯವಿಟ್ಟು ಅರ್ಥ ಮಾಡ್ಕೊಂಡಿದ್ದು. ಅವ್ರು ಕೊಟ್ಟಿದ್ದ, ಅವ್ರ ಸರ್ಕಾರ ಇದ್ದಾಗ ಕೊಟ್ಟಂತದ್ದು. ಸಿದ್ದರಾಮಯ್ಯ ಅರ್ಜಿನೂ ಹಾಕಿರ್ಲಿಲ್ಲ ನಮಗೆ ಜಯನಗರದಲ್ಲಿ ಕೊಡಿ ಅಂತ ಹೇಳಿ. ಆದ್ರೆ ಇವರು ಈ ತರ ಮಾಡಿದ್ದಾರೆ. ಇವ್ರ ಉದ್ದೇಶ ಏನು? ಸಿದ್ದರಾಮಯ್ಯನವರು ಮೋದಿಗೆ ಎಲ್ಲ ಕೇಂದ್ರ ಸರ್ಕಾರ ವಿರುದ್ಧ ರಾಜ್ಯದಲ್ಲಿ ಮಾತಾಡ್ತಿದ್ದ ವ್ಯಕ್ತಿ ಅಂದ್ರೆ ಜೋರಾಗಿ ಸಿದ್ದರಾಮಯ್ಯ. ಅವ್ರನ್ನ ಬಾಯಿ ಆಡಿಸ್ಬೇಕು. ಏನು ಅನೇಕ ರಾಜ್ಯಗಳನ್ನ ನಾವು ಏನು ಅಧಿಕಾರದಿಂದ ಇಳಿಸಿದ್ದೆ, ಹಂಗೆ ರೀತಿ ನಮ್ಮಲ್ಲಿ ನೂರ ಮೂವತ್ತೈದು ಜನ ಗೆದ್ದಿದ್ದು, ಅದನ್ನು ಇಳಿಸ್ಬೇಕು, ಅವ್ರಿಗೆ ತೊಂದರೆ ಕೊಡಬೇಕು ಅನ್ನೋ ದುರುದ್ದೇಶದಿಂದ ಇವರು ಮಾಡಿರ್ತಕ್ಕಂಥ ಒಂದು ಕೆಟ್ಟ ರಾಜಕಾರಣ. ನಿಜವಾಗ್ಲೂ ಕೂಡ ಇದೆಲ್ಲವನ್ನು ಖಂಡಿಸಿ ಇದು ಕಾರಣಕರ್ತರಾದರು ಮೊದಲಿಗೆ ಮೋದಿಯವರು ಎ ಒನ್, ಎರಡನೇದು ಅಮಿತ್ ಶಾ ಎ ಟು, ಮೂರನೇದು ನಮ್ಮ ರಾಜ್ಯಪಾಲರು, ನಾಲ್ಕನೇದು ಕುಮಾರಸ್ವಾಮಿ ಇದೆ. ಆಮೇಲೆ ಈ ಏನು ಇದು ಮತ್ತೆ ಸಂತೋಷ್ ಆರ್ ಎಸ್ ಎಸ್ ಸಂತೋಷ್, ಇವರೆಲ್ಲರ ಪ್ಲಾನ್ ಇದು. ಇವರೆಲ್ಲರ ಪ್ಲಾನ್ ಬಂದು ನಿನ್ನೆ ಅಟಾರ್ನಿ ಜನರಲ್ ಬಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡು ಹೋಗಿದ್ದಾರೆ. ನಿಜ ನಮಗೆ ನ್ಯಾಯ ಸಿಕ್ಕೇ ಸಿಗುತ್ತೆ. ನಾನು ನಿನ್ನೆ ಬೆಳಿಗ್ಗೆಯಿಂದ ರಾತ್ರಿ ತನಕ ನಾನು ಅವ್ರ ಜೊತೆನೇ ಇದ್ದೆ. ನಾನು ಎಲ್ಲ ಸಭೆಗಳಲ್ಲೂ, ಎಲ್ಲ ಪ್ರೆಸ್ ಮೀಟ್ಗಳಲ್ಲೂ, ಎಲ್ಲದರಲ್ಲೂ ಕೂಡ ನಾನು ಭಾಗಿಯಾಗಿದ್ದೆ. ಕ್ಯಾಬಿನೆಟ್ ಬಿಟ್ಟು ಒಂದು ಬಿಟ್ಟು ಎಲ್ಲದರಲ್ಲೂ ಕೂಡ ನಾನು ಇದ್ದೆ. ಅವೆಲ್ಲವೂ ಕೂಡ ಯಾವುದೇ ನಮ್ಗೆಲ್ಲರೂ ಕೂಡ ನಾವೆಲ್ಲ ಧೈರ್ಯದಿಂದ ಇರೋಣ, ನಾವು ಮಾಡ್ಬೇಕಂತ ಕರ್ತವ್ಯವನ್ನು ಮಾಡಿದ್ದೇವೆ. ಆದ್ರೆ ಶಾಂತ ರೀತಿಯಿಂದ ಯಾವುದೇ ಗೊಂದಲ ಆಗದಂಗೆ ಮಾಡಿದ್ದಕ್ಕೋಸ್ಕರ ನಾನು ಎಲ್ಲ ಡೆಲ್ಲಿಯಿಂದ ವಕೀಲರುಗಳು ಬಂದು ಆರ್ಗ್ಯುಮೆಂಟ್ ಮಾಡ್ತಾರೆ ಸೋಮವಾರ ಮೇಲೆ. ನಂತರ ಅದ್ರ ಬಗ್ಗೆ ನಾವು ಎಲ್ಲ ಕೋರ್ಟ್ ನ್ಯಾಯಯುತವಾಗಿದೆ ಅಂತ ನಂಬ್ಕೊಂಡು ನಾವೆಲ್ಲರೂ ಕೂಡ ನ್ಯಾಯ ಕೊಡ್ತಾರೆ ಅಂತ ಒಂದು ಇದ್ರ ಮೇಲೆ ಆಶಾವಾದಿಗಳಾಗಿ ಅದು ಸ್ಟೇ ಕೊಟ್ಟರೆ ಕೊಡ್ತಾರೆ ಅಂತಕ್ಕಂಥ ಭಾವನೆ ಕೂಡ ನಮ್ಮಲ್ಲೂ ಕೂಡ ಇದೆ ಅಂತ ಹೇಳ್ತಾ ನಾವು ಈ ಪತ್ರಿಕೆರೆಲ್ಲ ಬಂದು ಸಹಕರಿಸಿದ್ದೀರಿ, ಪೊಲೀಸ್ ಸಿಬ್ಬಂದಿ ನಮ್ಗೆ ಸಹಕರಿಸಿದ್ದೀರಿ.
ಪ್ರಧಾನಮಂತ್ರಿ ನರೇಂದ್ರ ಮೋದಿ, ಗೃಹ ಸಚಿವ ಅಮಿತ್ ಶಾ, ಕೇಂದ್ರ ಸಚಿವರಾದ ಕುಮಾರಸ್ವಾಮಿ, ರಾಜ್ಯಪಾಲರಾದ ತಾವರ್ ಚಂದ್ ಗೆಹ್ಲೋಟ್ ಅವರ ಪ್ರತಿಕೃತಿ ಹಾಗೂ ಭಿತ್ತಿ ಪತ್ರಗಳನ್ನು ದಹಿಸುತ್ತಿರುವುದು. ಕೂಡಲೇ ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಅನ್ನು ವಾಪಸು ಪಡೆಯಬೇಕು ಎಂದು ಲಕ್ಷಾಂತರ ಅಭಿಮಾನಿಗಳು ಒತ್ತಾಯ ಮಾಡಿದರು. ಈ ವಿಡಿಯೋವನ್ನು ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಅತಿ ಹೆಚ್ಚು ಶೇರ್ ಮಾಡಿ. ಮುಂದಿನ ದಿನಗಳಲ್ಲಿ S L C, P U C, degree ಓದಿದವರಿಗೆ ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ವಿವಿಧ ಹುದ್ದೆಗಳಿಗೆ ಅರ್ಜಿ ಹಾಕುವ ಬಗ್ಗೆ ಹಾಗೂ ಸಾರ್ವಜನಿಕರಿಗೆ ಮಾಹಿತಿ ನೀಡಲೆಂದೇ ಸ್ಥಾಪಿತವಾಗಿರುವ ನಮ್ಮ ನಿಮ್ಮೆಲ್ಲರ C M news YouTube channel ಅನ್ನು ವೀಕ್ಷಿಸು.